ವೇಗೋತ್ಕರ್ಷ ಆಕ್ಸಲರೇಷನ್. ಮಕ್ಕಳೇ, ಈಗ ನಾವು ವೇಗೋತ್ಕರ್ಷ ಎಂದರೇನು ಎಂದು ಅರ್ಥ ಮಾಡಿಕೊಳ್ಳುತ್ತೇವೆ. ಇದನ್ನು ಅರ್ಥ ಮಾಡಿಕೊಳ್ಳಲು ಒಂದು ಚಟುವಟಿಕೆಯನ್ನು ಮಾಡೋಣ. ಮೊದಲು ಒಂದು ಮೀಟರ್ ಉದ್ದದ ಮೆದುಗೊಳವೆ ಮತ್ತು ಒಂದು ಚೆಂಡನ್ನು ತೆಗೆದುಕೊಳ್ಳಿ. ಮೆದುಗೊಳವೆಗಾಗಿ ನೀವು ಮನೆಯ ಛಾವಣಿಯಿಂದ ನೀರನ್ನು ಹರಿಸಲು ಬಳಸುವ ಅರ್ಧ ವೃತ್ತಾಕಾರದ ಪೈಪನ್ನು ತೆಗೆದುಕೊಳ್ಳಬಹುದು. ಈಗ ಮೆದುಗೊಳವೆಯ ಒಂದು ತುದಿಯನ್ನು ನೆಲದ ಮೇಲೆ ಇರಿಸಿ ಮತ್ತು ಇನ್ನೊಂದು ತುದಿಯನ್ನು ನಿಮ್ಮ ಕೈಯಿಂದ ಸ್ವಲ್ಪ ಎತ್ತರದಲ್ಲಿ ಹಿಡಿದುಕೊಳ್ಳಿ. ನಂತರ ಮೆದುಗೊಳವೆಯ ಮೇಲಿನ ಭಾಗದಿಂದ ಚೆಂಡನ್ನು ಬಿಡುಗಡೆ ಮಾಡಿ. ಈ ಚೆಂಡಿನ ವೇಗವನ್ನು ಗಮನಿಸಿ. ನೀವು ಈ ಚೆಂಡನ್ನು ಗಮನಿಸಿದ್ದೀರಿ. ಹಾಗಾದರೆ ಈಗ ಹೇಳಿ, ಮೇಲಿನಿಂದ ಕೆಳಕ್ಕೆ ಬರುವಾಗ ಚೆಂಡಿನ ವೇಗ ಒಂದೇ ಆಗಿತ್ತೇ? ಇಲ್ಲ ಸರ್, ಅದು ನಿರಂತರವಾಗಿ ಬದಲಾಗುತ್ತಿತ್ತು. ಸರಿಯಾಗಿದೆ. ಚೆಂಡು ಕೆಳಗೆ ಬರುತ್ತಿದ್ದಂತೆ ಅದರ ವೇಗ ಹೆಚ್ಚುತ್ತಲೇ ಇತ್ತು. ಇದರಿಂದ ನಾವು ಒಂದು ವಸ್ತುವಿನ ಪ್ರತಿ ಏಕಮಾನ ಕಾಲದಲ್ಲಿ ವೇಗದಲ್ಲಿ ಆಗುವ ಬದಲಾವಣೆಯನ್ನು ವೇಗೋತ್ಕರ್ಷ ಎಂದು ಕರೆಯಲಾಗುತ್ತದೆ. ಇಲ್ಲಿ ಸ್ಲೈಡ್ನ ಉದಾಹರಣೆಯನ್ನು ನೋಡಿ. ನಾವು ಯಾವುದೇ ಸ್ಲೈಡ್ ಅಂದರೆ ಜಾರುವ ಮೇಲ್ಮೈಯಲ್ಲಿ ಜಾರುವಾಗ ಆರಂಭದಲ್ಲಿ ನಮ್ಮ ವೇಗವು ನಿಧಾನವಾಗಿರುತ್ತದೆ. ಆದರೆ ನಾವು ಕೆಳಕ್ಕೆ ಜಾರುವಾಗ ವೇಗವು ಹೆಚ್ಚುತ್ತಲೇ ಇರುತ್ತದೆ ಮತ್ತು ಅಂತಿಮ ವೇಗವು ಕಡಿಮೆಯಾಗಿ ಶೂನ್ಯವಾಗುತ್ತದೆ. ವೇಗದಲ್ಲಿನ ಈ ಬದಲಾವಣೆಯ ದರವನ್ನು ನಾವು ವೇಗೋತ್ಕರ್ಷ ಎಂದು ಕರೆಯುತ್ತೇವೆ. ವೇಗೋತ್ಕರ್ಷವನ್ನು ಅಳೆಯಲು ಈ ಕೆಳಗಿನ ಸೂತ್ರವನ್ನು ಬಳಸಲಾಗುತ್ತದೆ. ವೇಗೋತ್ಕರ್ಷ is equal to ವೇಗದಲ್ಲಿನ ಬದಲಾವಣೆ ಭಾಗಿಸು ಸಮಯ. ಆರಂಭಿಕ ವೇಗ ಯು ಟಿ ಸಮಯದ ನಂತರ ಅಂತಿಮ ವೇಗ ವಿಗೆ ಬದಲಾದರೆ ಆಗ ವೇಗೋತ್ಕರ್ಷ is equal to ಅಂತಿಮ ವೇಗ ಮೈನಸ್ ಆರಂಭಿಕ ವೇಗ ಭಾಗಿಸು ಸಮಯ, ಅಂದರೆ A is equal to V minus U divided by T. ವೇಗೋತ್ಕರ್ಷವನ್ನು ಅಳೆಯಲು ನಾವು ಪ್ರಾರಂಭಿಕ ಅಂದರೆ ಮೊದಲಿನ ವೇಗವನ್ನು ಅಂತಿಮ ವೇಗದಿಂದ ಕಳೆಯಬೇಕು ಮತ್ತು ಪಡೆದ ವೇಗವನ್ನು ಕಾಲದಿಂದ ಭಾಗಿಸಬೇಕು. ಮಕ್ಕಳೇ, ಚಲಿಸುವ ವಸ್ತುವೊಂದು ಕಾಲದೊಂದಿಗೆ ತನ್ನ ವೇಗವನ್ನು ಬದಲಾಯಿಸುತ್ತಿದ್ದರೆ ವಸ್ತುವಿನ ಆ ಚಲನೆಯನ್ನು ವೇಗವರ್ಧಿತ ಚಲನೆ ಎಂದು ಕರೆಯಲಾಗುತ್ತದೆ. ಚಲಿಸುವ ವಸ್ತುವಿನಲ್ಲಿ ಎರಡು ರೀತಿಯ ವೇಗೋತ್ಕರ್ಷಗಳಿವೆ. ಅವುಗಳೆಂದರೆ ಏಕರೂಪದ ವೇಗೋತ್ಕರ್ಷ ಮತ್ತು ಏಕರೂಪವಲ್ಲದ ವೇಗೋತ್ಕರ್ಷ. ಏಕರೂಪದ ವೇಗೋತ್ಕರ್ಷ ಸಮಾನ ಕಾಲಾವಧಿಯಲ್ಲಿ ವೇಗದಲ್ಲಿ ಸಮಾನ ಬದಲಾವಣೆಯಾದಾಗ ಏಕರೂಪದ ವೇಗೋತ್ಕರ್ಷ ಸಂಭವಿಸುತ್ತದೆ. ಮರದಿಂದ ಬೀಳುವ ಹಣ್ಣು ಅಥವಾ ಬಾಹ್ಯಾಕಾಶದಲ್ಲಿ ಹಾರುವ ರಾಕೆಟ್ನಂತೆ.
ಏಕರೂಪವಲ್ಲದ ವೇಗೋತ್ಕರ್ಷ. ಸಮಾನ ಕಾಲಾವಧಿಯಲ್ಲಿ ವೇಗದಲ್ಲಿ ಅಸಮಾನ ಬದಲಾವಣೆಯಾದಾಗ ಏಕರೂಪವಲ್ಲದ ವೇಗೋತ್ಕರ್ಷ ಸಂಭವಿಸುತ್ತದೆ. ಜನದಟ್ಟಣೆ ಇರುವ ಸ್ಥಳಗಳಲ್ಲಿ ವಾಹನ ಚಲಾಯಿಸಿದಂತೆ ಇದರಲ್ಲಿ ಗಾಡಿಯ ವೇಗವನ್ನು ವಿವಿಧ ಸ್ಥಳಗಳಲ್ಲಿ ಹೆಚ್ಚಿಸಬೇಕು ಅಥವಾ ಕಡಿಮೆ ಮಾಡಬೇಕು. ಇದರಿಂದಾಗಿ ಅದರ ವೇಗೋತ್ಕರ್ಷ ಬದಲಾಗುತ್ತದೆ. ಧನ, ಋಣ ಮತ್ತು ಶೂನ್ಯ ವೇಗೋತ್ಕರ್ಷ. ಧನ ವೇಗೋತ್ಕರ್ಷ, ಋಣ ವೇಗೋತ್ಕರ್ಷ ಮತ್ತು ಶೂನ್ಯ ವೇಗೋತ್ಕರ್ಷದಂತಹ ಕೆಲವು ರೀತಿಯ ವೇಗೋತ್ಕರ್ಷಗಳಿವೆ. ವಸ್ತುವಿನ ವೇಗ ಹೆಚ್ಚುತ್ತಿದ್ದರೆ ಅದನ್ನು ಧನ ವೇಗೋತ್ಕರ್ಷ ಎಂದು ಕರೆಯಲಾಗುತ್ತದೆ. ಇಲ್ಲಿ ವೇಗೋತ್ಕರ್ಷವು ವೇಗದ ದಿಕ್ಕಿಗೆ ಅನುಗುಣವಾಗಿ ಇರುತ್ತದೆ. ಉದಾಹರಣೆಗೆ, ಒಂದು ಚೆಂಡನ್ನು ಸ್ಲೈಡ್ನಿಂದ ಬಿಡುಗಡೆ ಮಾಡಿದಾಗ ಅದರ ವೇಗ ಹೆಚ್ಚಾಗುತ್ತದೆ. ಧನ ವೇಗೋತ್ಕರ್ಷದಲ್ಲಿ ಕಾಲಾವಧಿಯ ಇಳಿಜಾರಿನಲ್ಲಿ ಉರುಳುವ ಚೆಂಡಿನ ವೇಗದಲ್ಲಿ ಹೆಚ್ಚಳ ಉಂಟಾಗುತ್ತದೆ. ಇದಕ್ಕೆ ವ್ಯತಿರಿಕ್ತವಾಗಿ ವಸ್ತುವಿನ ವೇಗವು ನಿಧಾನವಾಗುತ್ತಿರುವಾಗ ಅದನ್ನು ಋಣ ವೇಗೋತ್ಕರ್ಷ ಎಂದು ಕರೆಯಲಾಗುತ್ತದೆ. ಋಣ ವೇಗೋತ್ಕರ್ಷ ಎಂದರೆ ಮೇಲಕ್ಕೆ ಎಸೆಯಲ್ಪಟ್ಟ ಚೆಂಡಿನ ವೇಗವು ಕಾಲಾವಧಿಯಲ್ಲಿ ಕಡಿಮೆಯಾಗುತ್ತದೆ. ಈ ಋಣ ವೇಗೋತ್ಕರ್ಷವನ್ನು ಮಂದಗತಿ ಎಂದೂ ಕರೆಯಲಾಗುತ್ತದೆ ಮತ್ತು ಇದು ವೇಗದ ವಿರುದ್ಧ ದಿಕ್ಕಿನಲ್ಲಿ ಸಂಭವಿಸುತ್ತದೆ. ವೇಗ ಸ್ಥಿರವಾಗಿದ್ದಾಗ ಶೂನ್ಯ ವೇಗೋತ್ಕರ್ಷ ಇರುತ್ತದೆ.